ನಮ್ಮನ್ನು ಯಾಕೆ ಹಿಂದೂ ವಿರೋಧಿ ಎಂದು ಬಿಂಬಿಸ್ತೀರಿ ಎಂಬಂತಹ ಪ್ರಶ್ನೆಯನ್ನ ನಾನು ಓರ್ವ ಹಿಂದುವಾಗಿ ಪ್ರಶ್ನೆ ಮಾಡಲು ಇಚ್ಛೆ ಪಡ್ತಾ ಇದ್ದೇನೆ. ಬಹುಶಃ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆ ಪ್ರಕರಣದಲ್ಲಿ ಪುರುಷೋತ್ತಮ ಪೂಜಾರಿ ಎಂಬಂತಹ ಒಬ್ಬ ವ್ಯಕ್ತಿ ಗಾಯಾಳುಗಳಾದರು. ಅಂತಹ ವ್ಯಕ್ತಿಯ ಬಾಲಿಗೆ ಬಾಲನ್ನು ಕರುಣಿಸಿದ್ದು ಇದೇ ಪದ್ಮರಾಜ್ ಆರ್ ಎಂಬವರು ಎಂಬುದನ್ನು ಜನತೆ ಮರೆಯಬಾರದು ಎನ್ನುವುದೇ ನನ್ನ ಕಳಕಳಿಯ ವಿನಂತಿ. ಇನ್ನು ಬಿಜೆಪಿಯ ಅಭ್ಯರ್ಥಿ ಹೇಳುತ್ತಾರೆ, ನಾನು ಗೆಲ್ಲಬೇಕು ಯಾಕೆ ಅಂತ ಕೇಳಿದ್ರೆ ಜಿಲ್ಲೆಯಲ್ಲಿ ಕೊರಗಜ್ಜ ದೈವ ದೇವರುಗಳಿಗೆ ಗೌರವ ಸಿಗಬೇಕೋ ಬೇಡವೋ? ನಾನು ನಿಮ್ಮಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅನುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮನ್ನು ಕಾಣುವಂತಹ ಈ ತುಳುನಾಡಿನಲ್ಲಿ ದೈವ ದೇವರುಗಳಿಗೆ ಉನ್ನತ ಸ್ಥಾನ, ಕೊರಗಜ್ಜನಿಗೆ ಉನ್ನತ ಸ್ಥಾನ, ಅಂತಹ ಕೊರಗಜ್ಜನಿಗೆ ನ್ಯಾಯ ಕೊಡಲು ನಾವು ಯಾರು ಸ್ವಾಮಿ? ರಾಜಕೀಯಕ್ಕಾಗಿ ರಾಜಕೀಯ ಮಾಡಬಾರದು, ಧರ್ಮವನ್ನು ರಾಜಕೀಯಕ್ಕೆ ಬೆರೆಸಬಾರದು ಎನ್ನುವುದೇ ನನ್ನ ಮನದಾಳದ ಮಾತು. ಯಾವತ್ತೂ ಕೂಡ ನಾವು ದೈವ ಭಕ್ತರಾಗಬೇಕು ವಿನಃ ದೈವಗಳಿಗೆ ನ್ಯಾಯ ಕೊಡುವಂತಹ ವ್ಯಕ್ತಿಗತ ವ್ಯಕ್ತಿ ನಾವು ಆಗಬಾರದು. ನಾವು ತಲೆ ತಗ್ಗಿಸಿ ದೇವರುಗಳಿಗೆ, ಪರಮಾತ್ಮನಿಗೆ ಗೌರವವನ್ನು ಕೊಡುವಂಥವರು ನಾವು. ಅದರ ಬದಲಿಗೆ ದೇವರನ್ನ ರಾಜಕೀಯಕ್ಕೆ ತಂದು ತನ್ನ ಲಾಭವನ್ನು ಗಿಟ್ಟಿಸುವಂತಹ ಪ್ರಯತ್ನ ಯಾವತ್ತೂ ಸಲ್ಲದು. ನಾವು ಚುನಾವಣೆಯ ಹೊತ್ತಿನಲ್ಲಿ ಇದ್ದೇವೆ. ಇಪ್ಪತ್ತಾರನೇ ತಾರೀಕಿನಂದು ನಡೆಯುತ್ತಿರುವಂತಹ ಆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಓರ್ವ ನಿಷ್ಠಾವಂತ, ಪ್ರಾಮಾಣಿಕ, ದಕ್ಷ ದೈವಭಕ್ತ, ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ತನ್ನನ್ನು ತಾನು ಅಳವಡಿಸಿಕೊಂಡು ಜನರ ಸೇವೆಗಾಗಿ ತನ್ನನ್ನು ಮುಡಿಪಾಗಿಟ್ಟಂತಹ ವ್ಯಕ್ತಿ ಪದ್ಮರಾಜ್ ಆರ್ ಅವರು. ಅವರನ್ನು ಕಾಂಗ್ರೆಸ್ ಪಕ್ಷ ಇಡೀ ಕಾರ್ಯಕರ್ತರು ಒಕ್ಕಳ ಧ್ವನಿಯಿಂದ ಅವರೇ ನಮ್ಮ ಮುಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸತ್ ಸದಸ್ಯ ಎಂದು ನಂಬಿ ಜನತೆಯ ಮಡಿಲಿಗೆ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಚುನಾವಣೆ ಅಂದಾಗ ಯಾವುದೇ ಒಂದು ಪಕ್ಷ ಚುನಾವಣಾ ಪ್ರಣಾಳಿಕೆಗಳನ್ನು ನೀಡುತ್ತದೆ. ಆ ಪ್ರಣಾಳಿಕೆಗಳನ್ನು ಗೆದ್ದ ನಂತರ ತನ್ನ ಸರ್ಕಾರ ಅದನ್ನು ಪರಿಪಾಲಿಸಿ ವಚನ ಭ್ರಷ್ಟರಾಗದಂತೆ ನೋಡಿಕೊಳ್ಳುವುದು ಯಾವುದೇ ಒಂದು ಸರ್ಕಾರದ ಆದ್ಯ ಕರ್ತವ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಭುಗಳು. ಸಂವಿಧಾನವೇ ಈ ದೇಶದ ಪರಮೋನ್ನತ ಗ್ರಂಥ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನು ಪ್ರಶ್ನಿಸುವುದು ನಮ್ಮ ಆದ್ಯ ಕರ್ತವ್ಯ. ಈ ಪೀಠಿಕೆ ನಾನು ಯಾಕೆ ಹಾಕಿದೆ ಎಂಬಂತಹ ವಿಚಾರ, ಬಹುಶಃ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣಾ ಪ್ರಣಾಳಿಕೆಯನ್ನು ನೀಡಿದಂತಹ ಬಿಜೆಪಿ ಹಲವಾರು ಭರವಸೆಗಳನ್ನು ನೀಡಿ ನೀಡಿತ್ತು. ಅದು ಭ್ರಷ್ಟಾಚಾರ ನಿರ್ಮೂಲನ, ವಾರ್ಷಿಕ ಎರಡು ಕೋಟಿ ಉದ್ಯೋಗ, ಕಪ್ಪು ಹಣ, ಈ ಸ್ವಿಸ್ ಬ್ಯಾಂಕ್ನಲ್ಲಿದ್ದಂತಹ ಎಂಬತ್ತು ಲಕ್ಷ ಕೋಟಿಯನ್ನು ತಂದು ಈ ದೇಶದ ಪ್ರಜೆಗಳ ಪ್ರತಿಯೋರ್ವ ನಾಗರಿಕನ ಕೈಗೆ ಹದಿನೈದು ಲಕ್ಷ ರೂಪಾಯಿಯನ್ನ ನಾವು ನೀಡುತ್ತೇವೆ ಎಂಬಂತಹ ಆಶ್ವಾಸನೆಯನ್ನು ನೀಡಿತ್ತು. ರೈತರ ಆದಾಯವನ್ನು ದ್ವಿಗುಣ ಮಾಡುತ್ತೇವೆ, ಸ್ವಜನ ಪಕ್ಷಪಾತವನ್ನು ನಿವಾರಿಸುತ್ತೇವೆ ಎಂದೆಲ್ಲ ವಾಗ್ದಾನವನ್ನು ನೀಡಿತ್ತು. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಇದನ್ನು ನಿಯಂತ್ರಿಸಿ ಜನರಿಗೆ ಅಚ್ಚೇ ದಿನ್ ಆನೇ ವಾಲಾ ಹೈ ಎಂದು ಅವರ ಮನಸ್ಸಲ್ಲಿ ಒಂದು ರೀತಿಯ ಸುಭೀಕ್ಷೆಯ ವಚನವನ್ನ, ನಂಬಿಕೆಯನ್ನ ಬಿತ್ತಿತ್ತು. ಆದರೆ ಅದು ಇಂದು ನಿರೀಕ್ಷೆ ಹುಸಿಯಾಗಿದೆ ಎಂಬಂತಹ ವಿಚಾರ ನಾವು ಜನರಿಗೆ ತಲುಪಿಸತಕ್ಕದ್ದು ನಮ್ಮ ಹಾಗೂ ನಿಮ್ಮ ಮಾಧ್ಯಮದವರ ಕರ್ತವ್ಯವೂ ಹೌದು. ಹದಿನೈದು ಲಕ್ಷ ರೂಪಾಯಿ ಏನಾಯಿತು? ಈ ದೇಶದ ಮಾರ್ಗ ಮಾರ್ಗಗಳಿಗೆ ಚಿನ್ನದ ರಸ್ತೆ ಏನಾಯಿತು? ಬುಲೆಟ್ ಟ್ರೈನ್ ಬರೀ ರೈಲು ಎಂದು ಜನ ಪ್ರಶ್ನಿಸುವಂತಾಗಿದೆ. ಇಪ್ಪತ್ತು ಕೋಟಿ ಉದ್ಯೋಗ ವಾರ್ಷಿಕ ಎರಡು ಕೋಟಿಯಂತೆ ಲಭಿಸಬೇಕಿತ್ತು, ಆದರೆ ಅದು ಮರೀಚಿಕೆಯಾಗಿದೆ. ಪೆಟ್ರೋಲ್ ಒಂದು ಲೀಟರ್ಗೆ ನೂರು ರೂಪಾಯಿ ದಾಟಿದೆ, ಡೀಸೆಲ್ ಎಂಬತ್ತೈದು ರೂಪಾಯಿ ದಾಟಿದೆ, ತೊಗರಿ ಬೆಲೆ ಒಂದು ಕೆಜಿಗೆ ಇನ್ನೂರು ರೂಪಾಯಿ ದಾಟಿದೆ, ಒಂದು ಕೆಜಿ ಟೀ ಪೌಡರ್ ಮುನ್ನೂರು ರೂಪಾಯಿ ದಾಟಿದೆ. ಇತಿಹಾಸದಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಯಾವತ್ತೂ ಆಗಲಿಲ್ಲ. ಹಾಗಾದರೆ ಅಚ್ಚೇ ದಿನ್ ಎಂಬಂತಹ ಪರಿಕಲ್ಪನೆ ಇಂದು ಸುಳ್ಳಾಗಿದೆ ಎಂದು ನಾವು ಜನತೆಯ ಮುಂದೆ ಬಂದಿದ್ದೇವೆ.
ನಿಮ್ಮದು ಇದು ಈ ಡಾಕ್ಟರ್ ಸೆಲ್
ಹೌದು,
ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ.
ಅಲ್ಲ, ನಾವು ಈಗ ನಾನು ಅಲ್ಲ ನಾವು ಸಹ ಉಸ್ತುವಾರಿಯಾಗಿ ಪ್ರಚಾರ ಸಮಿತಿ ಸಹ ಉಸ್ತುವಾರಿಯಾಗಿ ಮಾತಾಡ್ತಿದ್ದೇನೆ. ಡಾಕ್ಟರ್ ಸೆಲ್ ಬಗ್ಗೆ ಇದು ಚುನಾವಣೆ. ಅದೇ ರೀತಿಯಲ್ಲಿ ರಾಜ್ಯದ ವಿಚಾರ ಬಂದಾಗ ಬಹುಶಃ ಸಿದ್ದರಾಮಯ್ಯ ಸರ್ಕಾರ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನೂರ ಅರವತ್ತೈದು ಭರವಸೆಗಳನ್ನ ನೀಡಿತ್ತು. ಅದು ನೂರ ಐವತ್ತೆಂಟನ್ನು ಪೂರೈಸಿದೆ. ಆದರೆ ಬಿಜೆಪಿ ಸರ್ಕಾರ ಆರ್ನೂರು ಭರವಸೆಗಳನ್ನು ನೀಡಿದರೂ ಕೂಡ ಕೇವಲ ಹತ್ತು ಪರ್ಸೆಂಟ್ ಕೂಡ ಪೂರೈಸಲು ಅಸಾಧ್ಯವಾಗಿತ್ತು. ಈ ರಾಜ್ಯಕ್ಕೆ ಬರ ಬರ ಸಿಡಿಲಿನಂತೆ ಅಪ್ಪಳಿಸಿದಾಗ ಬರ ಪರಿಹಾರಕ್ಕಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೃಷಿ ಸಚಿವರು ಹಾಗೂ ಇಡೀ ಮಂತ್ರಿಮಂಡಲ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದರು, ಸಧರಣಿ ಮಾಡಿದರೂ ಕೂಡ ಯಾವುದೇ ಕೇಂದ್ರ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡದೆ ಮಲತಾಯಿ ಧೋರಣೆ ಮಾಡಿತ್ತು. ಈ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಿಂದ ಕನಿಷ್ಠ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಕೋಟಿ ನಾವು ಜಿ ಎಸ್ ಟಿಯನ್ನು ಕಟ್ಟುತ್ತೇವೆ. ಆದರೆ ಈ ರಾಜ್ಯಕ್ಕೆ ಕೇವಲ ಐವತ್ತು ಸಾವಿರ ಕೋಟಿ ಮಾತ್ರ ಜಿ ಎಸ್ ಟಿಯ ಪಾಲು ಬಂದಿದೆ. ಅಂದ್ರೆ ಇಪ್ಪತ್ತೈದು ಸಂಸದರಿದ್ದರೂ ಕೂಡ ಯಾರೂ ಕೂಡ ಈ ರಾಜ್ಯದ ಪರವಾಗಿ ಧ್ವನಿ ಎತ್ತುತ್ತಿಲ್ಲ, ಬದಲಾಗಿ ಕೇಂದ್ರದ ಪರ ವಕಾಲತ್ತು ಮಾಡುತ್ತಿದ್ದಾರೆ. ಆ ಕಾರಣಕ್ಕಾಗಿ ಓರ್ವ ಸಮರ್ಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಪದ್ಮರಾಜ್ ಆರ್ ಎಂಬಂತಹ ವಾಗ್ಮಿ, ವಿದ್ಯಾವಂತ, ಬುದ್ಧಿವಂತ, ಪ್ರಜ್ಞಾವಂತ ಸದಸ್ಯ ಇಲ್ಲಿ ಸಂಸದನಾಗಿ ಆಯ್ಕೆಯಾಗಬೇಕು. ಕೇಂದ್ರದಲ್ಲಿ ತಮ್ಮ ಹಕ್ಕನ್ನ ಮಂಡಿಸುವಂತಹ ವ್ಯಕ್ತಿ ಆತನಾಗಬೇಕು ಎಂಬುದು ನಮ್ಮ ನಿಲುವು. ಇನ್ನು ಸ್ಥಳೀಯ ಮಟ್ಟಕ್ಕೆ ಬಂದಾಗ ಬಹುಶಃ ನಾಲ್ಕು ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಸದರನ್ನು ಕೊಟ್ಟಂತಹ ಪಕ್ಷ. ನೀವು ಯಾವುದೇ ಒಂದು ಯೋಜನೆಯನ್ನು ನೋಡಿ, ಎಂ ಆರ್ ಪಿ ಎಲ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, N I T K, H P C L, B P C L ಎಲ್ಲವೂ ಕೂಡ ಕಾಂಗ್ರೆಸ್ ಕಾಲದಲ್ಲಿ ಆಗಿದ್ದು. ಆದರೆ ಈಗ ಮೂರು ದಶಕಗಳ ಕಾಲ ಬಿಜೆಪಿಯ ಸಂಸದರಿದ್ದರೂ ಕೂಡ ಯಾವುದೇ ಒಂದು ಯೋಜನೆಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುತ್ತಿದ್ದಿಲ್ಲ, ಬರುವುದೂ ಇಲ್ಲ. ಹದಿನೈದು ವರ್ಷಗಳ ಕಾಲ ಒಬ್ಬರೇ ಸಂಸದರಿದ್ದರೂ ಕೂಡ ಅವರನ್ನು ಇಂದು ಬದಲಾಯಿಸುವಂತ ಪ್ರಕ್ರಿಯೆಗೆ ಆ ಪಕ್ಷ ಕೈ ಹಾಕಿದೆ. ಅಂದ್ರೆ ಗೋ ಬ್ಯಾಕ್ ಮತ್ತು ನೋಟಾದ ಭಯದಿಂದ ಈಗ ಆ ಅಭ್ಯರ್ಥಿಗೆ ಚುನಾವಣೆಯಲ್ಲಿ ಟಿಕೆಟ್ ಗಿಟ್ಟಿಸುವಂತಹ ಅವಕಾಶವೂ ತಪ್ಪಿ ಹೋಯಿತು. ಅಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ ಎನ್ನುವುದು ವಾಸ್ತವ ಸತ್ಯ. ಇದನ್ನು ನಾವು ಜನರ ಮುಂದೆ ಇಡುವಂತಹ ಪ್ರಯತ್ನವನ್ನು ನಿಮ್ಮ ಮೂಲಕ ಮಾಡ್ತಾ ಇದ್ದೇವೆ.
ಬಂಧುಗಳೇ, ಪ್ರಧಾನಮಂತ್ರಿಯವರು ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರು. ತುಂಬಾ ಸಂತೋಷ. ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತಿಸುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದರೆ ಅನೇಕ ಬಾರಿ, ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ಬಾರಿ ಮಂಗಳೂರಿಗೆ ಬಂದರೂ ಕೂಡ ಗುರುಗಳ ಸ್ಮರಣೆಯನ್ನು ಅವರು ಮಾಡಲಿಲ್ಲ. ಆದರೆ ಈಗ ಚುನಾವಣಾ ಹೊತ್ತಿನಲ್ಲಿ ಅವರು ಬಂದಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಅಂದು ನಾರಾಯಣ ಗುರುಗಳ ಸ್ತಬ್ಧ ಚಿತ್ರಣವನ್ನ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ನಿರಾಕರಿಸಲು ಕಾರಣವೇನು? ಅಷ್ಟು ಮಾತ್ರವಲ್ಲ, ಪಠ್ಯ ಪುಸ್ತಕಗಳಲ್ಲಿ ನಾರಾಯಣ ಗುರುಗಳ ಪಾಠವನ್ನು ಕಿತ್ತೆಸೆಯಲು ಕಾರಣವೇನು? ಕಿತ್ತೆಸೆದಂತಹ ಆ ಪಠ್ಯ ಪುಸ್ತಕದ ಪರಿಷ್ಕರಣಾ ಸಮಿತಿಯ ಅಧ್ಯಕ್ಷ ರೋಹಿತ್ ಚಕ್ರತೀರ್ಥರಿಗೆ ಸನ್ಮಾನ ಮಾಡಲು ಕಾರಣವೇನು? ನಾವು ಮಂಗಳೂರು ರೈಲ್ವೆ ನಿಲ್ದಾಣವನ್ನು ನಾರಾಯಣ ಗುರು ರೈಲ್ವೆ ನಿಲ್ದಾಣವನ್ನಾಗಿ ನಾಮಕರಣ ಮಾಡಬೇಕು ಎಂದು ವಿನಂತಿಸಿದರು ಕಿವಿಗೊಡದೆ ಇರಲು ಕಾರಣವೇನು? ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಂಗಳೂರಿನಲ್ಲಿ ಇದ್ದಂತಹ ಆ ಏರ್ಪೋರ್ಟ್ಗೆ, ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣ ಎಂದು ನಾಮಕರಣ ಮಾಡಬೇಕು ಎಂದಾಗ ಯಾಕೆ ಮೌನ ಎನ್ನುವುದು ಇಂದು ಜನತೆಯ ಪ್ರಶ್ನೆ. ಆದ್ದರಿಂದ ಇಂದು ರಾಜಕೀಯ ಉದ್ದೇಶಕ್ಕಾಗಿ ಬಂದಿದ್ದಾರೋ ಎಂದು ಜನಮಾನಸ ಆಡುತ್ತಿರುವಂತಹ ಮಾತು. ಆದ್ದರಿಂದ ಓರ್ವ ಸಮರ್ಥ ಅಭ್ಯರ್ಥಿ ಪದ್ಮರಾಜ್ ಆರ್ ಅವರನ್ನ ಜಿಲ್ಲೆಯ ಜನತೆ ಆರಿಸಿ ಕಳಿಸಬೇಕು ಎಂಬುದು ನನ್ನ ವಿನಮ್ರ ವಿನಂತಿ. ಪದ್ಮರಾಜ್ ಆರ್ ಅವರ ಬಗ್ಗೆ ವಿಪಕ್ಷಗಳು, ವಿರೋಧ ಪಕ್ಷಗಳು, ಹಲವಾರು ವ್ಯಕ್ತಿಗಳು ವ್ಯಕ್ತಿಗತವಾಗಿ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ವಿರೋಧವಿದೆ ಹಾಗೂ ಖೇದವಿದೆ. ಪದ್ಮರಾಜ್ ಆರ್ ಹಿಂದೂ ವಿರೋಧಿ, ಪದ್ಮರಾಜ್ ಆರ್ ದೇಶದ್ರೋಹಿ ಎಂಬಂತಹ ಪಟ್ಟವನ್ನೂ ಕಟ್ಟಿದ್ದಿದೆ. ಪದ್ಮರಾಜ್ ಆರ್ ಅವರು ರವಿ ಪೂಜಾರಿ ಎಂಬಂತಹ ಡಾನ್ಗಿಂತಲೂ ಡೇಂಜರ್ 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 ಅಂದವರೂ ಇದ್ದಾರೆ. ನಾನು ಮಾಧ್ಯಮಗಳ ಮುಖೇನ ಹೇಳಲು ಇಷ್ಟಪಡ್ತಾ ಇದ್ದೇನೆ, ಪದ್ಮರಾಜ್ ಆರ್ ಎಂಬಂತ ಆ ಯುವಕ ಅವರ ಹೆಸರೇ ಸೂಚಿಸುವಂತೆ ಹೂವಿನಂತಹ ಮನಸ್ಸುಳ್ಳ ನಗುಮುಖದ ರಾಜ ರಾಮಯ್ಯ ಅಂದ್ರೆ ರಾಮನ ಆದರ್ಶವನ್ನ ತನ್ನ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಂಡಂತಹ ಆ ನಾಯಕ ನಿಮಗೆ ದೇಶದ್ರೋಹಿಯಾಗಿ ರವಿ ಪೂಜಾರಿಯಂತೆ ಅವರನ್ನು ಹೋಲಿಕೆ ಮಾಡುವಂತಹ ಉಗ್ರಗಾಮಿಯೇ ಅಥವಾ ಅವರು ಟೆರರಿಸ್ಟೇ ಅಥವಾ ನಕ್ಸಲರೊಡನೆ ಅವರ ಸಂಬಂಧ ಇದೆಯೇ ಎಂಬಂತಹ ಪ್ರಶ್ನೆಯನ್ನ ನಾವು ಮಾಧ್ಯಮದ ಮೂಲಕ ಕೇಳ ಬಯಸ್ತಾ ಇದ್ದೇನೆ. ಬಂಧುಗಳೇ, ಶ್ರೀಮಾನ್ ಜನಾರ್ದನ ಪೂಜಾರಿ ಎಂಬಂತಹ ಅತ್ಯಂತ ಪ್ರಾಮಾಣಿಕ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ನಾರಾಯಣ ಗುರುಗಳು ಎಂದು ಜನತೆ ಸಂಬೋಧಿಸುವಂತಹ ಮಾತು. ಅಂತಹ ನಾರಾಯಣ ಗುರುಗಳ ದಿಟ್ಟ ಹೆಜ್ಜೆಯ ಹಿಂದೆ ಪುಟ್ಟ ಹೆಜ್ಜೆಯನ್ನು ಇಟ್ಟು ಇಡೀ ಕುದ್ರೋಳಿ ಕ್ಷೇತ್ರದ ಅಭಿವೃದ್ಧಿಯ ಮಂಗಳೂರು ದಸರಾ ಎಂದು ಇಡೀ ವಿಶ್ವಕ್ಕೆ ಪರಿಚಯಿಸಲು ಕಟಿಬದ್ಧನಾಗಿ ಜನಾರ್ದನ ಪೂಜಾರಿಯವರ ಬೆನ್ನಿಗೆ ನಿಂತಹ ಆ ಮಹಾನ್ ಶಕ್ತಿ ಯಾವುದು ಅಂತ ಕೇಳಿದ್ರೆ ಪದ್ಮರಾಜ್ ಆರ್ ಎಂಬಂತಹ ಮಹಾನ್ ದೈವಭಕ್ತ. ಅವರು ನಿಮಗೆ ದೇಶದ್ರೋಹಿಯೇ, ಹಿಂದೂ ವಿರೋಧಿನೇ ಎಂಬಂತಹ ಪ್ರಶ್ನೆಯನ್ನು ನಾವು ಮಾಧ್ಯಮದ ಮೂಲಕ ಕೇಳ ಬಯಸ್ತಾ ಇದ್ದೇನೆ.